Team India versus Australia, ಈ ಎರಡು ತಂಡಗಳ ನಡುವೆ ಈಗ ನಡೀತಾ ಇರೋದು ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ. 4ನೇ ಟೆಸ್ಟ್ ಪಂದ್ಯಕ್ಕಾಗಿ ಎರಡು ತಂಡಗಳು ಕೂಡ ಭರದ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾವೆ. ಇದೆಲ್ಲದರ ನಡುವೆ ಈಗ ಟೀಮ್ ಇಂಡಿಯಾಗೆ ಕಹಿ ಸುದ್ದಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು Ram Badger. Team India versus Australia, ಈ ಎರಡು ತಂಡಗಳ ನಡುವೆ ಈಗ ನಡೀತಾ ಇರೋದು ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ. 5 ಪಂದ್ಯಗಳ ಟೆಸ್ಟ್ ಸರಣಿ ಆರಂಭ ಆಗಿದೆ. ಇದರಲ್ಲೂ ಈಗಾಗಲೇ 3 ಪಂದ್ಯಗಳು ಮುಕ್ತಾಯ ಆಗಿರೋದು. ಮೊದಲ ಪಂದ್ಯ ಗೆದ್ದಿದ್ದು ಭಾರತ, ಆದರೆ ಎರಡನೇ ಪಂದ್ಯವನ್ನ ಗೆದ್ದಿದ್ದು ಆಸ್ಟ್ರೇಲಿಯಾ 10 ವಿಕೆಟ್ಗಳಿಂದ. ಇನ್ನು ಮೂರನೇ ಪಂದ್ಯ ಡ್ರಾನಲ್ಲಿ ಅಂತ್ಯ ಆಗಿದೆ. ಅಂದ್ರೆ 1-1 ಸಮಬಲವನ್ನ ಎರಡೂ ತಂಡಗಳು ಕೂಡ ಕಾಯ್ದುಕೊಂಡಿದ್ದಾವೆ. ಇದೆಲ್ಲದರ ನಡುವೆ ಈಗ 4ನೇ ಟೆಸ್ಟ್ ಪಂದ್ಯಕ್ಕಾಗಿ ಎರಡೂ ತಂಡಗಳು ಕೂಡ ಭರದ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾವೆ. ಇದೆಲ್ಲದರ ನಡುವೆ ಈಗ ಟೀಮ್ ಇಂಡಿಯಾಗೆ ಕಹಿ ಸುದ್ದಿ. ಅದರಲ್ಲೂ ಇಬ್ಬರು ಪ್ರಮುಖ ಆಟಗಾರರು ಗಾಯಗೊಂಡಿದ್ದಾರೆ. ಇನ್ನು ಕೇವಲ ನಾಲ್ಕೇ ನಾಲ್ಕು ದಿನಗಳು ಮಾತ್ರ ಬಾಕಿ ಇದೆ 4ನೇ ಟೆಸ್ಟ್ ಪಂದ್ಯಕ್ಕೆ. ಅಂದ್ರೆ 26ನೇ ತಾರೀಕು 4ನೇ ಟೆಸ್ಟ್ ಪಂದ್ಯ ಆರಂಭ ಆಗುತ್ತೆ. ಅದಕ್ಕಿಂತ ಮೊದಲು ಬರ್ತಾ ಇರುವಂತ ಒಂದು ಕಹಿ ಸುದ್ದಿ ಮತ್ತು ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, Rohit Sharma, team India captain Rohit Sharma ಮತ್ತು ಆರಂಭಿಕ ಆಟಗಾರ ನಮ್ಮ ಕನ್ನಡದ ಹೆಮ್ಮೆ KL Rahul ಗಾಯಗೊಂಡಿದ್ದಾರೆ. ಯಾವ ರೀತಿಯಾಗಿ ಗಾಯಗೊಂಡಿದ್ದಾರೆ ಅಂತ ಅಂದ್ರೆ, ಪ್ರಾಕ್ಟೀಸ್ ಮಾಡುವಂತ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಈ ಮುಂದೆ ಬರುವಂತ 2 ಟೆಸ್ಟ್ ಪಂದ್ಯಗಳು ಎಷ್ಟು ಪ್ರಮುಖವಾಗಿರುವಂಥದ್ದು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಮುಂಬರುವಂತ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಟೀಮ್ ಇಂಡಿಯಾ ಲಗ್ಗೆ ಇಡಬೇಕು, ಕಾಲಿಡಬೇಕು ಅಂತ ಅಂದ್ರೆ ಈ ಸರಣಿಯನ್ನ ಕೈವಶ ಮಾಡಿಕೊಳ್ಳಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ ಈ 2 ಪಂದ್ಯಗಳನ್ನ ಗೆದ್ದು ಟೀಮ್ ಇಂಡಿಯಾ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಫೈನಲ್ಗೆ ಲಗ್ಗೆ ಇಡುವ ಪ್ರಯತ್ನದಲ್ಲಿದೆ. ಇದೆಲ್ಲದರ ನಡುವೆ ಈಗ 4ನೇ ಟೆಸ್ಟ್ ಪಂದ್ಯವನ್ನ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರುವಂತಹ ಟೀಮ್ ಇಂಡಿಯಾ ಆಟಗಾರರು ನೆಟ್ಸ್ನಲ್ಲಿ ಬೆವರಿಳಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ rohit sharma ಅವರು ಬ್ಯಾಟಿಂಗ್ ಮಾಡ್ತಾ ಇರ್ತಾರೆ, ಇತ್ತ ಕೋಚ್ ಬೌಲಿಂಗ್ ಮಾಡ್ತಾ ಇರ್ತಾರೆ rohit sharma ಅವರಿಗೆ. ಆ ಸಂದರ್ಭದಲ್ಲಿ ಬಾಲ್ ಹೋಗಿ ಅವರ ಎಡ ಮೊಣಕಾಲಿಗೆ ಬಿದ್ದಿದೆ. ಪರಿಣಾಮ ಅವರು ಗಾಯಗೊಂಡಿದ್ದಾರೆ ಮತ್ತು ಅವರಿಗೆ ನಡೆಯೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗ್ಬಿಟ್ಟಿದೆ. ನೆಟ್ಸ್ ವೇಳೆ ಗಾಯಗೊಂಡಿದ್ದರ ಪರಿಣಾಮ ಅವರು ನೆಟ್ಸ್ನಲ್ಲೂ ಕೂಡ ಪ್ರಾಕ್ಟೀಸಿಗೆ ಹೋಗಿಲ್ಲ. ಅದಾದ ನಂತರ ಅವರು ಎದ್ದು ನಿಲ್ಲೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ ಅಂತ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಈಗ 4ನೇ ಪಂದ್ಯಕ್ಕೆ ಅವರು ಲಭ್ಯ ಇರ್ತಾರಾ ಅನ್ನೋದೇ ಈಗಿರುವಂಥ ಪ್ರಶ್ನೆ ಸಹಜವಾಗಿ. ಯಾಕೆ ಅಂತ ಹೇಳಿದ್ರೆ rohit sharma ಈಗ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಕೂಡ ಹೌದು, ಜೊತೆಗೆ ಈಗ ಆಡಿರುವಂಥ ಟೆಸ್ಟ್ ಎರಡು ಟೆಸ್ಟ್ಗಳಲ್ಲೂ ಕೂಡ ಹೇಳಿಕೊಳ್ಳುವಂಥ ಪ್ರದರ್ಶನ ಬಂದಿಲ್ಲ. ಆದರೆ 4ನೇ ಟೆಸ್ಟ್ ಪಂದ್ಯದಲ್ಲಿ ಅವರಿಗೆ ನಿರೀಕ್ಷೆ ಇದ್ದೇ ಇದೆ, ಅವರು ಚೆನ್ನಾಗಿ ಆಡ್ತಾರೆ, ಆಟವನ್ನು ಆಡಿ ಗೆಲ್ಲಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ಅವರು ಇರಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಆದರೆ ಅವರು ಎಡ ಮೊಣಕಾಲಿಗೆ ಗಾಯ ಮಾಡಿಕೊಂಡಿರುವ ಕಾರಣ 4ನೇ ಟೆಸ್ಟ್ ಪಂದ್ಯಕ್ಕೆ ಲಭ್ಯ ಆಗಿರ್ತಾರಾ ಇಲ್ವಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಅದಾದ ನಂತರ ಟೀಮ್ ಇಂಡಿಯಾದ ಆರಂಭಿಕ ಆಟಗಾರ kl rahul ಅವರು ಕೂಡ ನೆಟ್ಸ್ನಲ್ಲಿ ಪ್ರಾಕ್ಟೀಸ್ ಮಾಡುವಂಥ ಸಂದರ್ಭದಲ್ಲಿ ಅವರ ಬಲಗೈಗೆ ನೋವಾಗಿದೆ. ಅವರು ಬ್ಯಾಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಬಾಲ್ ಬಂದು ಅವರ ಬಲಗೈಗೆ ಬಿದ್ದಿದೆ. ಆ ಪರಿಣಾಮ ಬಲಗೈನಿಂದ ಅಂದರೆ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಜೊತೆಗೆ ಅವರು ನೆಕ್ಸ್ಟ್ ಮ್ಯಾಚ್ಗೆ ಲಭ್ಯ ಆಗ್ತಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇದ್ದೇ ಇದೆ. ಯಾಕೆಂತ ಹೇಳಿದ್ರೆ ಆರಂಭಿಕವಾಗಿ ತುಂಬ ಚೆನ್ನಾಗಿ ಆಡಿದ್ರು. ಕಳೆದ ಪಂದ್ಯ ಡ್ರಾ ಆಗೋದಕ್ಕೆ ಪ್ರಮುಖವಾದಂಥ ಕಾರಣನೇ ನಮ್ಮ kl rahul ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಅಂಥ ಒಬ್ಬ ಆಟಗಾರ ಈಗ ಗಾಯಗೊಂಡು ಅಕಸ್ಮಾತಾಗಿ 4ನೇ ಟೆಸ್ಟ್ನಿಂದ ಹೊರಗುಳಿದ್ಬಿಟ್ರೆ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗ್ಬಿಡುತ್ತೆ ಟೆಸ್ಟ್ ಪಂದ್ಯಕ್ಕಿಂತ ಮುಂಚೆನೆ. ಹಾಗಾಗಿನೇ ಅವರು ಆದಷ್ಟು ಬೇಗ ಹುಷಾರಾಗಲಿ ಮತ್ತು ಆ ಗಾಯದಿಂದ ಹೊರಗಡೆ ಬಂದು ಟೀಮ್ ಇಂಡಿಯಾಗೆ ಆಯ್ಕೆ ಆಗಲಿ ಅಥವಾ 4ನೇ ಟೆಸ್ಟ್ ಪಂದ್ಯವನ್ನು ಆಡಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಹಾಗಾಗಿನೇ ಇದು ಎಲ್ಲೋ ಒಂದು ಕಡೆ ಇವರಿಬ್ಬರೂ ಕೂಡ ಗಾಯಗೊಂಡಿರೋದ್ರಿಂದ ಟೀಮ್ ಇಂಡಿಯಾಗೆ ಒಂದು ದೊಡ್ಡ ಮಟ್ಟದ ಹಿನ್ನಡೆ ಆಗಿದೆ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಇನ್ನೂ ಹುಷಾರಾಗುವಂಥ ಸಮಯಾವಕಾಶ ಇದೆ. ಯಾಕೆಂತ ಹೇಳಿದರೆ ಇನ್ನೂ 4 ದಿನಗಳ ಕಾಲ ಟೈಮ್ ಇದೆ. ಇವತ್ತು ಅಥವಾ ನಾಳೆ ಏನಾದರೂ ನೆಟ್ಸ್ನಲ್ಲಿ rohit sharma ಮತ್ತು kl rahul ಕಾಣಿಸಿದ್ರು ಅಂತ ಅಂದರೆ ನಾವು ನಿಟ್ಟುಸಿರನ್ನ ಬಿಡಬೇಕಾಗುತ್ತೆ, ಅವರು 4ನೇ ಪಂದ್ಯವನ್ನು ಆಡ್ತಾರೆ ಅಂತ ಹೇಳಿ. ನೋಡೋಣ ಏನಾಗುತ್ತೆ, ಟೀಮ್ ಇಂಡಿಯಾ ಯಾವ ರೀತಿಯಾಗಿ ಪ್ರದರ್ಶನವನ್ನು ನೀಡುತ್ತೆ 4ನೇ ಟೆಸ್ಟ್ ಮ್ಯಾಚ್ನಲ್ಲಿ. ಯಾಕೆ ಅಂತ ಹೇಳಿದರೆ 26ನೇ ತಾರೀಕಿನಿಂದ ಆರಂಭ ಆಗ್ತಾ ಇದೆ. ಜೊತೆಗೆ ಈ ಟೆಸ್ಟ್ ಮ್ಯಾಚ್ಗಳು ಟೀಮ್ ಇಂಡಿಯಾಗೆ ಬಹಳಷ್ಟು ಪ್ರಮುಖ. ಯಾಕೆ ಅಂತ ಹೇಳಿದರೆ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದಾವೆ. ಹಾಗಾಗಿನೇ ಫೈನಲ್ಗೆ ಲಗ್ಗೆ ಇಡಬೇಕು ಅಂತ ಅಂದರೆ ಟೀಮ್ ಇಂಡಿಯಾ ಈ ಸರಣಿಯನ್ನು ವಶಪಡಿಸಿಕೊಳ್ಳಲೇಬೇಕಾಗಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.